ನೆಲ ಬೆರಿತೈತೆ ಅದಕ್ಕೆ, ಇದೇನು ಇಲ್ಲ ನೆಲ ಬೆರಿತೈತಿ.
ಅಜ್ಜಾರ, ನೀವು ಹೆಂಗೆ ಕಂಡು ಹಿಡಿದ್ರಿ ಇದನ್ನ ಇಲ್ಲೇ ಐತೆ ಅಂತ?
ನಮಗೆ ಆತು ನೆಲ ನೆಲ ಆಣು ಬರ್ತಲ್ರಿ, ನೆಲ ಆಣು ಬರ್ತಾರೆ ದಪ್ಪ ಆದಾಗ ಅದು ನೆಲ ಆಣು ಬರ್ತಾರೆ ಅದು ಗೆಣಸು, ಅದು ದೊಡ್ಡ ಗೆಣಸು ಆಗ್ತದೆ ಅದು.
ನೆಲದೊಳ. ಹಾಂ
ನೆಲ ಆಣು ಬರ್ತಾರೆ ಅದು ಗೆಣಸು, ಅದು ದೊಡ್ಡ ಗೆಣಸು ಆಗ್ತದೆ ಅದು. ಇನ್ನೂ ಸಣ್ಣದೈತ್ರಿ, ಇನ್ನೂ ಬೆಳವಣಿಗೆ ಐತ್ರಿ, ಅದು ಬೆಳಿತೈತಿ ಅದು,
ಹ್ಞೂ ಹ್ಞೂ ಇನ್ನೂ ಬೆಳಿತೈತಿ,
ಇನ್ನೂ ಬೆಳಿತೈತ್ರಿ, ಇನ್ನೂ ದಪ್ಪ ಆಗ್ಬೇಕ್ರಿ.
ಸಣ್ಣದೈತೆ ದೊಡ್ಡ ಐತದ? ಹ್ಞೂ, ಮುಂದೆ ಐತದ.
ಹಾಂ ಐತ್ರಿ ಅದಾವಲ್ಲ ಇನ್ನೂ.
ಹಾಂ,
ಅದು ಯಾವ ಅಲ್ಲಿ ಬಸವಣ್ಣಂದು ಐತಲ್ಲ, ಅದು ಯಾವ ಕಡೆ ಹೋಗಿವ್ರಿ?
ಕಡಲೆಕಾಯಿ ಪರಿಸಿ ಬೆಂಗಳೂರೊಳಗೆ ಬಸವನಗುಡಿ.
ಬಸವನಗುಡಿ ಹೋಗೀವ್ರಿ ನಾವು ಅಲ್ಲಿಗೆ, ಬರೀ ಕಡ್ಲೆ ಮಾರಾಟ.
ಹಾಂ, ಅಲ್ಲಿ ಇವನ್ನ ನಾವು ನೋಡಿದ್ವಿ.
ಹ್ಞೂ ರೀ, ಚಿಪ್ಸ್ ಮಾಡ್ತಾರೆ ಅದು.
ಅವರು ಆಲೂಗಡ್ಡೆ ಚಿಪ್ಸ್, ಇದನ್ನ ಚಿಪ್ಸ್ ಮಾಡ್ತಾರೆ.
ಹಾಂ, ಚಿಪ್ಸ್ ಮಾಡ್ತಾರೆ, ಚಿಪ್ಸ್ ಮಾಡ್ತಾರೆ.
ಹಿಡ್ಕಣ್ಣ ಹಿಡ್ಕ.
ಇದನ್ನೇನು ಕಟ್ ಮಾಡಿ ಕಟ್ ಮಾಡಿ ಚಿಪ್ಸ್ ಮಾಡ್ತಾರೆ. ಇದನ್ನು ಮಾಡಿ ಎಣ್ಣೆಗೆ ಹಾಕಿ ಕುಚ್ಚಿ ಕೊಟ್ಬಿಟ್ರೆ ಇದು ನಮಗೆ ಚಿಪ್ಸ್ ಭಾರಿ ಟೇಸ್ಟ್ ಅದು.
ಹಾಂ ಹಾಂ ಹಾಂ, ಹೌದಲ್ಲ.
ಹ್ಞೂ ರೀ,
ಇದನ್ನ ಮಕ್ಕಳಿಗೆಲ್ಲ ತಂದು ಇಲ್ಲಿ ಎಲ್ಲ ತಿನ್ಸಿರಿ ನೀವು.
ಎಲ್ಲ ಎಲ್ಲ ತಿನ್ಸೈತ್ರಿ, ಎಲ್ಲ ತಿನ್ಸೀವ್ರಿ.
ಓಕೆ ಓಕೆ. ಕಾಡು ನೆಲ್ಲಿಕಾಯಿ ನೋಡಿ, ನಮ್ಮಲ್ಲಿ ಕೂಡ ಕಾಡು ನೆಲ್ಲಿಕಾಯಿ ಬೆಳೆಸಿರಿ ನೀವು.
ಹ್ಞೂ ಹ್ಞೂ ಐತೆ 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 ಐತೆ. ಇದು ಅಮಟೆಕಾಯಿ, ಅಮಟಿ ಗಿಡ,
ಅಮಟಿ ಗಿಡ
ನಿಂಬೆ, ಇದು ಚಟ್ನಿ ಬರೋದ್ರಿ ಹೋಳು.
ಇದು ನಿಂಬೆಕಾಯಿಗೆ ಬರುತ್ತೆ.
ಹ್ಞೂ, ಇದು ಎಷ್ಟು ವರ್ಷ ಆದ್ರೂ ಕೆಡಗಲ್ರಿ ಅದ್ರದ್ದು.
ಹಾಂ,
ಇದು ಹೋಳದ್ರ ನಿಂಬೆ.
ಹೋಳು ಒಟ್ಟ ಕೆಡಂಗಿಲ್ಲ.
ಹಾಂ ಹಾಂ ಅಮಟಿ ಪ್ಯಾರ್ಲ ಮರ,
ಅಮಟಿಕಾಯಿ ಗಿಡ, ಪ್ಯಾರ್ಲ ಮರ. ಹಾಂ, ಕೆಂಪು ಪ್ಯಾರ್ಲಕಾಯಿ ಗಿಡ ಕೆಂಪು ಆಗ್ತಾವನ್ರಿ ಅವು?
ಕೆಂಪು ಪ್ಯಾರ್ಲೆ. ಹಾಂ ಹ್ಞೂ, ಕೆಂಪು ಬರ್ತದೆ.
ಎಲ್ಲಿ ತಂದಿರಿ ಅಜ್ಜ ಅದನ್ನ?
ಇದನ್ನನ್ರಿ, ಇದನ್ನ ಇಲ್ಲಿ ಬಿಜಾಪುರಕ್ಕೆ ಹೋದಾಗ ತಂದಿದ್ರಿ ಇದು.
ಹ್ಞೂ, ಬಿಜಾಪುರದಾಗ.
ಹ್ಞೂ ರೀ, ಬಿಜಾಪುರದಾಗ ತಂದಿನಿ ಇದು.
ಹಾಂ ಹಾಂ
ಇದು ಈ ಮರ ರೀ, ಈ ಮರ ಇಲ್ರಿ, ಈ ಮರ ಇದು ಹಣ್ಣು ಬರ್ತದೆ ರೀ.
ಹ್ಞೂ, ಎದ್ರ ಮರ ತಾತದ?
ಇದು 11 ದಳದ ಮರ ಅಂತಾರೆ ಇದಕ್ಕೆ.
11 ದಳದ ಮರ.
ಹಾಂ, 11 ದಳದ ಮರ ಹಣ್ಣು ಬರ್ತದೆ ಇದು.
ಹ್ಞೂ
ಇದು ವರ್ಷಕ್ಕೊಮ್ಮೆ ಬಿಡ್ತಾರೆ ಫಲ.
ಹ್ಞೂ,
ಹಣ್ಣು ಸೇಮ್ ಬಾಳೆಹಣ್ಣು ಬಂದ ಬರ್ತದೆ, ಉದ್ದಕ್ಕೆ ಬರ್ತದೆ ಕಾಯಿ ಅದು.
ಇದು ಹಾಂ ಹಾಂ,
ಹ್ಞೂ ರೀ, ಹಣ್ಣು ಭಾರಿ ಶ್ರೇಷ್ಠ ಅದು.
ಇದನ್ನ ಎಲ್ಲಿ ತಂದ್ರಿ?
ಇದನ್ನ ತಂದೀನಿ ಇದನ್ನು ಬೆಂಗ್ಳೂರು ಮಗ್ಳು ಒಂದು ಇಲ್ಲೇ ಇದ್ರ ಇದು ಶಿವಮೊಗ್ಗದ ಕೀರ್ತಳ್ಳಿ ತಂದೀನಿ ರೀ.
ತೀರ್ಥಹಳ್ಳಿ.
ಕೀರ್ತಳ್ಳಿ.
ಓ ಅಲ್ಲ ತಾತ, ಇವು ಹೆಸರು ಸದಿ ನೆನ್ಬಿಟ್ರಿ ನೀವು.
ನಾವು ಊರಿಗೆ ಹೋಗಿ ತಂದು ಹೆಸರು ಇಟ್ಕೊಂಡಿನಿ ಅಲ್ಲಿ ಎಷ್ಟು ಅದಾವ್ರ ಅವು.
ಹಾಂ ಹಾಂ ಹಾಂ, ಚಲೋ ಆತು. ಹ್ಞೂ, ಹಾಂ, ಜಂಬೂ ನೇರಳೆ ಹಣ್ಣು
ಜಂಬೂ ನೇರಳೆ ಇದು, ಜಂಬೂ ನೇರಳೆ ಇದು ಭಾರಿ ಬರ್ತದೆ, ಭಾರಿ ಸಪ್ಪ, ಭಾರಿ ಹಣ್ಣು.
ಅಂತ ನಮ್ಮಲ್ಲಿ ಬೆಳಿತಾರ. ಇದು ಬೇರೆ ಐತಿ, ಅದು ಬೇರೆ ಐತಲ್ಲ,
ಹಾಂ, ಇದು ಬೇರೆ ವೆರೈಟಿ, ಇದು ಬೆಳಿತೈತಿ, ಇದು ಎಲ್ಲ ಬೆಳಿತೈತಿ, ಇದು ನಮ್ಮಲ್ಲಿ ಬೆಳಿತೈತಿ.
ಇದು ಬೇರೆ. ಎಲ್ಲಿ ತಂದಿರಿ ಇದನ್ನ?
ಇದು ನನ್ರಿ, ಇದನ್ನ ಕುಂದಾಪುರದ ತಂದೇನಿ ಇದು.
ಕುಂದಾಪುರದಾಗ ರೀ?
ಕುಂದಾಪುರದ ತಂದಿದ್ದೀವಿ.
ವಾ ವಾ. ಈ ಹಣ್ಣು ತಿನ್ನೋದ್ರಿಂದ ಏನಾಗುತ್ತೆ ರೀ?
ಹಣ್ಣು ತಿಂದ್ರಾಗ ಇದು ಶುಗರ್ ಕಾಯಿಲೆ ಕಮ್ಮಿ ಆಕತ್ರಿ.
ಶುಗರ್, ಸಕ್ಕರೆ ಕಾಯಿಲೆ ಕಡಿಮೆ ಆಗುತ್ತೆ ಈ ಜಂಬೋ ನೇರಳೆ ಹಣ್ಣು ತಿನ್ನೋದ್ರಿಂದ.
ಶುಗರ್ ಹೋಗುತ್ತೆ ರೀ. ಹಾಂ, ಸಕ್ಕರೆ ಕಾಯಿಲೆ ಎಲ್ಲ ಹೋಗುತ್ತೆ ಜಂಬ ನೇರಳೆ ಹಣ್ಣಿನಿಂದ.
ಇದು ಸ್ಪೆಷಲ್ ನೀವು
ಇದು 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 ಫೇಮಸ್ ಹಣ್ಣು. ಈಗ ನಮ್ಮ ಜವಾರಿ ಹಣ್ಣನ ತಿಂದ್ರೆ ಹೋಗತ್ತಂತಾರೆ, ಇದಕ್ಕೆ ಜಾಸ್ತಿ ಕಂಟ್ರೋಲ್ ಆಗುತ್ತೆ, ಕಂಟ್ರೋಲ್ ಮಾಡ್ತದೆ.
ಫೇಮಸ್ ಹಣ್ಣು. ಹಾಂ, ಬಟ್ ಇದು ಬೇಗ ಕಂಟ್ರೋಲ್ ಆಗುತ್ತೆ.
ನೀರು ಜಾಸ್ತಿ, ಹಾಂ, ನೀರು ಜಾಸ್ತಿ, ನೀರು ಜಾಸ್ತಿ ಅದಕ್ಕೆ.
ಅಬ್ಬಾ, ಎಂಥ ಇದನ್ನ ತಂದಿರಿ ನೀವು? ಓಕೆ ಓಕೆ, ಇದು ಅದೇ.
ಅದು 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 ಮರ, ಅದು ಅದು ಒಂದು ಅದು ಬೇರೆ.
ಹ್ಞೂ
ಇದು ಬಿಳೇದು ಬರ್ತದೆ ಹಣ್ಣು.
ಹಾಂ
ಇದು ಪ್ಯಾರ್ಲ ಹಣ್ಣು ಬರ್ತದೆ ಕೆಂಪದು, ಸೇಬು ಹಣ್ಣು.
ಹಾಂ, ಇದು ನೇರಳೆ ಹಣ್ಣಿನ ಗಿಡ. ಇದು ಪಕ್ಕ ಪಕ್ಕದಲ್ಲೇ ಹೆಚ್ಚಿರಿ.
ಇದು ನೇರಳೆ ಹಣ್ಣಿನ ಗಿಡ. ಮೂರು ವೆರೈಟಿ ಐತಿ ಇದ್ರಾಗ.
ಮೂರು ವೆರೈಟಿ ಐತೆ, ನೀಲಿ ವೆರೈಟಿ, ಕೆಂಪು ವೆರೈಟಿ, ಬಿಳಿ ವೆರೈಟಿ.
ಹಾಂ, ಒಂದು ನೀಲಿ ವೆರೈಟಿ, ಒಂದು ಕೆಂಪು ವೆರೈಟಿ, ಒಂದು ಬಿಳೆ ವೆರೈಟಿ.
ಇದು ಬಿಳಿದು, ಇದು ಕೆಂಪುದು.
ಹಾಂ, ಕೆಂಪು ಅಲ್ಲಿ ಅಲ್ಲಿ ಮುಂದೈತಲ್ಲ ನೀಲಿ ವೆರೈಟಿ ಅದು.
ಇನ್ನೊಂದು ಅಲ್ಲಿ ಇತ್ತಲ್ಲ ನೀಲಿ ವೆರೈಟಿ.
ಹಾಂ, ಎಲ್ಲ ಹಣ್ಣು ಅದಾವ ಇದ್ರಾಗ.
ಎಲ್ಲ ಹಣ್ಣು ತಂದಿರಿ. ಈ ಮೂರು ಹಣ್ಣು ದಿನಸು ತಿಂದರೂ ಸಕ್ಕರೆ ಕಾಯಿಲೆ ಒಂದೊಂದು ಒಂದೊಂದು ಥರ ಅದ್ರದ್ದು ಶಕ್ತಿ.
ಹಾಂ ಹಾಂ ಥರ ಇದು ನತ್ರ ಜಾಸ್ತಿ ಕೊಡ್ತದೆ.
ಇದಕ್ಕೆ ರಕ್ತ ಜಾಸ್ತಿ ವೃದ್ಧಿ ಮಾಡುತ್ತೆ, ಮಧುಮೇಹ ಕಡಿಮೆ ಮಾಡುತ್ತೆ.
ಹಾಂ, ಇದಕ್ಕೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಮಾಡಿಬಿಡುತ್ತೆ. ಹಾಂ, ಸಕ್ಕರೆ ಕಾಯಿಲೆ ಒಂದು ನಿಧಾನ ಕಡಿಮೆ ಮಾಡ್ತಾ ನತ್ರ ಜಾಸ್ತಿ, ಅದು ಜಾಸ್ತಿ ಅಲ್ಲ ಅದು.
ಅದು ಉದರ ಸಮಸ್ಯೆ ನಿವಾರಣೆ, ಹೊಟ್ಟೆ
ಹಾಂ, ಎಲ್ಲ ಹೊಟ್ಟೆ ವಾತ ಗೀತದ್ದು ಅಂತಾರೆ, ಅದು ಕಂಟ್ರೋಲ್ ಮಾಡ್ತದೆ ಅದು. ಇದು ಒನ್ನಿ ಮರ, ಒನ್ನಿ ಮರ ಇಲ್ಲಿ ಐತೆ, ಒನ್ನಿ ಮರ ಅದು.
ಹೊಂಗೆ ಮರ, ಹೊನ್ನಿ ಮರ. ಹ್ಞೂ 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 ಹ್ಞೂ
ಇದು ಇದು ಹಲಸಿನ ಮರ.
ಹಲಸಿನ ಮರ, ಗುಬ್ಬಿ ಗೂಡು ಕಟ್ಟಿದೆ.
ಹ್ಞೂ, ಹಾಂ, ಇದು ಒನ್ನಿ ಮರ.
ಹೊನ್ನಿ ಮರ, ನೇರಳೆ ಮರ, ನೀರು ಮರ ನಮ್ಮಲ್ಲಿ ಇದ್ದಿದ್ದು ಸಾದಾ.
ಇದು ನೀರ್ಲ ಮರ. ಹಾಂ, ನಮ್ಮಲ್ಲಿ ಇದು ಚಕ್ಕೋ ಮರ.
ಚಿಕ್ಕು ಹಣ್ಣು ಮರ.
ಹಾಂ, ಇಲ್ಲೆಲ್ಲ ಬೆಳಿತಾರೆ ಬಿಡಿ.
ನೀವು ಎಲ್ಲ ಬೆಳೆದಿರಿ ಇಂಥವು.
ಹಾಂ, ಇದು ಒನ್ನಿ ಮರ. ಇದು ಇದ್ರದ್ದು ಹಲಸಿನ ಮರ.
ಹಲಸು ಹಲಸು ಹಲಸು,
ಹಾಂ, ಇದು ಸಪೋಟ ಮರ ಇಲ್ಲಿ ಅಲ್ಲಿ ಐತಿ.
ಸಪೋಟ,
ಇದು
ಇದು ಚಿಕ್ಕ ಇದು
ಸೀತಾಫಲ, ಸೀತಾಫಲ, ಸೀತಾಫಲ.
ಯಾಕ್ರಿ?
ಅಲ್ಲಿ ಮೇಲ್ ಅದಾವ.
ಹ್ಞೂ,
ಪಪ್ಪಾಳಿ ಮರ ಅಲ್ಲಿ ಬೆಳಿತೇವ್ರಿ ನಮ್ಮ ಕಡೆ.
thank you. ಬರ್ರಿ.
ಇದೇನು ನೀರು ಬಿಡ್ತಾವಂತಲ್ಲ, ಈ ನೀರು ಬೀಳಲ್ಲ ಇಡ್ಬೇಕು ಅದನ್ನು ಬೀಜನ.
ಹ್ಞೂ, ಹಾಂ, ಇದನ್ನು ಬೀಜ ಇದ್ರದ್ದು.